P C P C
ಹೇಳಿ ಮೇಡಮ್.
ರೀ ಪಿ ಸಿ, ಡ್ಯೂಟಿ ಮಾಡೋ ಟೈಮಲ್ಲಿ ಎಲ್ಲಿ ಹೋಗಿರ್ತೀರಿ?
ಆತ್ ಬಿಡು, ನನ್ನ ಹೆಂಡತಿಗೆ ಅರುವ ಮರುವ ಚಲೋ ಆಗೈತಿ. ಹಾ, ಮುಂಜಾನೆದ್ದು ಮನ್ಯಾಗ ಹೋಗ್ಕೊಳಕಂತಿದ್ಲು. ಜೋಳದ ಹಿಟ್ಟು ಖಾಲಿ ಆಗೈತಿ, ಗೋಧಿ ಹಿಟ್ಟು ಖಾಲಿ ಆಗೈತಿ. ಇವತ್ತೇನಾರ ಗಿರಣಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಡು ಬರ್ಲಿಕ್ಕ ಬರೀ ಅನ್ನ ಸಾರು ಮಾಡಿ ಹಾಕ್ತಾನಿ ಅಂತ ಹೇಳಿ ಅದಕ್ಕ ಗಿರಣಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಡು ಬಂದೆ.
ಪಿ ಸಿ, ನಿಮ್ಮನ್ನೇ ಕೇಳ್ತಾ ಇರೋದು, ಎಲ್ಲಿಗೆ ಹೋಗಿದ್ರಿ ಡ್ಯೂಟಿ ಟೈಮಲ್ಲಿ?
ಏನ್ ಹೇಳಿರಿ ಮೇಡಮ, ಸಾಕಾಗೈತ್ರಿ ಜೀವನ ನನಗ. ಸ್ಟೇಷನ್ಯಾಗ ನಿಮ್ಮ ಕಾಟ, ಮನಿಗ್ ಹೋದ್ರ ನನ್ನ ಹೆಂಡತಿ ಕಾಟ.
ರೀ ಪಿ ಸಿ, ಎಷ್ಟು ಸರ್ತಿ ಹೇಳೋದ್ರಿ ನಿಮ್ಗೆ ಮನಿ ವಿಷಯನ ಸ್ಟೇಷನ್ನಾಗ ತಗೊಂಡು ಬರ್ಬೇಡ್ರಿ ಅಂತ?
ಏ ನೀವು ಹೌದು ಬಿಡ್ರಿ ಮೇಡಮ, ಮನ್ಯಾಗಿನ ಬಾಳೆವು ಸ್ಟೇಷನ್ಕ ತರ್ಲಿಕ್ರ ಮನ್ಯಾಗಿನ ಜ್ವಾಳ ಗೋಧಿ ಹೆಂಗ ಹಿಟ್ಟಾಕಾವ್ರಿ?
P C shut up.
ಏನ್ ಸೆಟಪ್ ಬಿಡ್ರಿ ಮೇಡಮ. ಅಲ್ರಿ, ಮನಿಗ್ ಹೋದ್ಕೊಳ್ಳೆ ನನ್ನ ಹೆಂಡತಿ ನಾಯಿ ಒದರ್ದಂಗ ಒದರ್ತಾಳ. ಮನ್ಯಾಗ ಹಿಟ್ಟಿಲ್ಲ, ಜ್ವಾಳದ ಹಿಟ್ಟಿಲ್ಲ, ಗೋಧಿ ಹಿಟ್ಟಿಲ್ಲ, ಹಾಲಿಲ್ಲ, ಕಾರಿಲ್ಲ, ಉಪ್ಪಿಲ್ಲ. ಅಯ್ಯಯ್ಯೋ, ಇನ್ನೂ ಏನೇನ ಅದಾವ್ರಿ ನನಗೆ ದ್ಯಾಸಕ್ಕೆ ಬರವಲ್ವು. ಒಂದು ತಂದು ಇಡೋದ್ರಾಗ ಇನ್ನೊಂದು ಖಾಲಿಯಾಗಿರ್ತೈತ್ರಿ. ನನಗಂತ್ರು ಜೀವನಾನ ಸಾಕಾಗ್ಬಿಟ್ಟೈತ್ರಿ.
ಅಲ್ಲ, ಬರೀ ತಂದಿಡಕ ಇಷ್ಟು ತ್ರಾಸ ಆಗ್ಬಿಟ್ರ ಇನ್ನು ಮಾಡಿ ಹಾಕಕ ಎಷ್ಟು ತ್ರಾಸ ಆಗ್ಬಾರ್ದು, ವಿಚಾರ ಮಾಡ್ರಿ.
ಮೇಡಮರ, ಎಲ್ಲ ಕತಿ ಮುಗುದಿಂದ ವಿಚಾರ ಮಾಡಿದ್ರ ಏನು ಉಪಯೋಗ ಹೇಳ್ರಿ? ಮೊದ್ಲ ಆಗಿದ್ರ ವಿಚಾರ ಮಾಡಿ ತಣ್ಣಗ ಮದುವೆ ಆಗೋದು ಬಿಡಾಕ್ ಬರ್ತಿತ್ತು.
ರೀ ಪಿ ಸಿ, ಸಾಕ್ ಮಾಡ್ರಿ ನಿಮ್ ಕತೆನ. ಅಂದಂಗ ದೊಡ್ಡ ಮೇಡಮ್ ಏನಾದ್ರೂ ಫೋನ್ ಮಾಡಿದ್ರ?
ನಿನ್ನೆ ಸಾಯಂಕಾಲ ಮಾಡಿದ್ರಿ, ಅದನ್ ಬಿಟ್ರ ಇವತ್ ಯಾವ ಫೋನನ್ನು ಮಾಡಿಲ್ಲ.
ಹ್ಮ್ ಈ ಒಂದು ತಿಂಗಳು ರಜಾ ಹಾಕಿ ಏನ್ ಮಾಡ್ತಾರ ಮೇಡಮ್ ಅನ್ನೋದ ಅರ್ಥ ಆಗ್ವಲ್ದ. ಮಾತು ನೋಡಿದ್ರ ಏನೋ ದೊಡ್ಡ ನಿಯತ್ತಾಗಿ ಇವರ ದುಡಿತಾರೋ ಏನೋ ಅನ್ನೋರಂಗ ಹೇಳ್ತಾರ. ಒಂದ್ ತಿಂಗಳ ರಜಾ ಹಾಕಿ ಡ್ಯೂಟಿ ಮಾಡ್ತೇನಿ ಅಂದವರು ಯಾಕೋ ಡ್ಯೂಟಿ ಮಾಡಂಗ ಕಾಣಿಸ್ವಲ್ದ. ಸ್ಟೇಷನಿಗೆ ಬರ್ಲಾರ್ದ, ಇಲ್ಲಿರುವಂತ ಕೇಸಿನ ಫೈಲ್ ಸ್ಟಡಿ ಮಾಡ್ಲಾರ್ದ ಮನ್ಯಾಗ ಕುಂತ ಹ್ಮ್ ಅದೆಂತ ಡ್ಯೂಟಿ ಮಾಡ್ತಾರೋ ಏನೋ, ದೇವ್ರಿಗೆ ಗುರ್ತು.
ರೀ ಮೇಡಮ್, ದೊಡ್ಡ ಮೇಡಮ್ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ಬೇಡ್ರಿ. ಯಾಕಂದ್ರ ಆ ಮೇಡಮ್ ಬೇರೆ ಮೇಡಮ್ ತರ ಮಾತಾಡೋರಲ್ಲ, ಮಾಡಿ ತೋರ್ಸೋರು.
ಮಾಡಿ ತೋರಿಸ್ತಾರಂತ. ಹ್ಮ್ ಅವರು ತೋರಿಸ್ದಂಗಾತ, ಇವ್ರು ನೋಡ್ದಂಗಾತ.
ನೋಡೋನ್ ತಗೋರಿ, ನನಗ ಒಳಗ ಕೆಲ್ಸ ಐತಿ, ಹೊಕ್ಕೇನ್ರಿ ನಾನು.
ಅಂತಂದ ಈ ಮೇಡಮ್ ಮನ್ಯಾಗ ಕುಂತ ಎಂತ ಡ್ಯೂಟಿ ಮಾಡಾಕತ್ತಾಳ? ಹ್ಮ್ ತಿಳ್ಕೊಬೇಕಲ್ಲ. ಹ್ಮ್ ಏನಾದ್ರೂ ಮಾಡಿ ಅವ್ರು ಏನ್ ಕೆಲಸ ಮಾಡತ್ತಾರ ತಿಳ್ಕೊಬೇಕು. ಪ್ರೀತಿಯ ವೀಕ್ಷಕರೇ, ಶ್ರೀದೇವಿ ಕುಲಕರ್ಣಿ ಅವರು ಪ್ರಾಪರ್ ಹುಬ್ಳಿ, ಆದ್ರೆ ಇರೋದು ಪುನಾದಾಗ. ಅಲ್ಲಿಂದ ನಮ್ಗೆ ಕಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಸುಭಾಷ್ ಮುಲ್ಗುಂದ್ ಅವರು ಬೆಂಗಳೂರಿಂದ ಕಮೆಂಟ್ ಮಾಡ್ತಾರೆ. ಹಂಗ ನಮ್ಮ ರೇಷ್ಮಾ ನದಾಫ್ ಅವರು ಬದಾಮಿಯಿಂದ ಕಮೆಂಟ್ ಮಾಡ್ತಾರೆ. ಹಂಗ ಮಂಜುಳಾ ಅನ್ನೋರು ಹೊನ್ನಸಂದ್ರದಿಂದ, ಪವಿತ್ರ ಕಮ್ಮಾರ್ ಹಾಯ್ ಗುಲ್ಬರ್ಗಾದಿಂದ ಕಮೆಂಟ್ ಮಾಡುವಂತ ನಮ್ಮ ರೇಖಾ ನಾಗಶೆಟ್ಟಿ ಅವರ ತಂದೆ ಜಗನ್ನಾಥ್ ಹಾಗೂ ತಾಯಿ ಶಶಿಕಲಾ ಅವರಿಗೆ ಇಪ್ಪತ್ತೊಂಬತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಜಗನ್ನಾಥ್ ಶಶಿಕಲಾ ಅವರೇ, ನಿಮ್ಮ ಜೀವನದಲ್ಲಿ ಸದಾ ಸಂತೋಷ ನೆಮ್ಮದಿ ತುಂಬಿರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಕೂಡ ಧನ್ಯವಾದ. ಲಕ್ಷ್ಮಕ್ಕ, ಈ ಸರಿ ಎಲ್ಲಾ ಕಡೆನೂ ಅನ್ನ ಕುಂತಾರ, ಮಳಿ ಬೆಳಿ ಸಂಪ ಐತಂತ. ಹೌದರಿ ನವ, ಈ ಸರಿ ಮಳೆಗಾಲನು ದೌಡ ಚಲುವಾಗೈತಿ. ಟಿವ್ಯಾಗ ಬರೇ ಬರೇ ಅದನ್ನ ಹೇಳ್ಯಾರ ನೋಡ್ರಿ, ಹದಿನೈದು ದಿನ ಮುಂಚೆ ಚಾಲು ಆಗ್ತೈತಿ ಮಳೆಗಾಲ ಅಂತ. ಮತ್ತ ಜಿಟಿ ಜಿಟಿ ಮಳಿ ಹಿಡ್ಕೊಂಡೈತಿ. ನಮ್ದಕ್ಕಂತ್ರು ಮನ್ಯಾಗ ಕುಂತು ಕುಂತು ಬಿ ತಲೆ ಹಿಡ್ಕೊಂಡ್ ಬಿಟ್ಟೈತಿ ನೋಡ್ರಿ. ನಮ್ಮ ಅತ್ತಿಗೆ ವಟ ವಟ ಕೇಳ್ಬೇಕು, ಮಕ್ಕಳ ಸೂಟಿ ಯಾಕೆ ಕೊಡ್ತಾರೋ ಅಂತ ಅನಸ್ತೈತಿ ನೋಡ್ರಿ. ಎಷ್ಟು ದಾಂಧಲೆ ಹಾಕ್ತಾರೋ ಮಾಡ್ತಾರೋ. ನಮ್ದಕ್ಕ ಹೊಲಕ್ ಹೋದ್ರ ಮತ್ತ ಜೀವಾಗ ಆರಾಮ್ ಇರ್ತೈತಿ. ಯವ್ವ ಲಕ್ಷ್ಮಕ್ಕ, ಪಾತ್ ಹೇಳೋದು ಕರೆ ಐತಿ. ಇಲ್ಲಿ ನೋಡ, ಹುಡುಗರ್ನ ಹಿಡಿಯೋದ್ರಾಗ ನನಗಂತ್ರು ಹುಚ್ಚು ಮಬ್ಬು ಎಲ್ಲ ಹಿಡ್ದೈತಿ ಯವ್ವ. ಹಾ ನೀನ ಎರಡ್ ತಿಂಗಳು ಯಾಕರ ಸೂಟಿ ಕೊಟ್ಟಿದ್ದಾರ ಅನಿಸೈತ್ ನೋಡು. ಲಕ್ಷ್ಮಕ್ಕ, ಹೊರಗ ಚಿಂತಿಲ್ದಂಗ ಆಡ್ತಾವ ಅಂದ್ರ ಇದೊಂದು ಮಳಿ ಊರ್ ಹೊಂಟಟ್ಲೆ ಚಲೋ ಆಗೈತೆ. ಯವ್ವ, ಮನ್ಯಾಗ ಕುಂತು ಫೋನ್ಗೆ ಹಂಗ ಗಂಟು ಬೀಳ್ತಾವು, ಟಿವಿಗೆ ಹಂಗ ಗಂಟು ಬೀಳ್ತಾವು. ಫೋನ ಬೈದಿಸ್ಕೊಳತ್ಲೆ ಟಿವಿಗೆ ಹೊಡೆದಾಡ್ತಾರ, ಟಿವಿ ಯಾರ ಹಿಂಗ ಹೊಡೆದಾಡ್ಬೇಡ್ರಿ ಅಂದ್ರೆ ಟಿವಿ ಬಂದ್ ಮಾಡತ್ಲೆ ಫೋನಿಗೆ ಗಂಟು ಬೀಳ್ತಾರವ. ಯವ್ವ, ನನಗರ ಈ ಫೋನು ಟಿವಿನ ಯಾಕರ ಕಂಡು ಹಿಡ್ದಿದ್ದಾರಪ್ಪ ಅನ್ನಂಗ ಆಗ್ಬಿಟ್ಟೈತ್ ನೋಡು. ಕರೇನವ, ಎಲ್ಲಾರ ಮನ್ಯಾಗೂ ಇದ ಕತಿ ಆಗೈತ್ ನೋಡು. ಹುಡುಗರ್ನ ಹಿಡಿಯ ಕೊಡ್ದ ತಂದೆ ತಾಯಿಗೆ ಸಾಕ್ ಬೇಕಾಗೈತ್ವ. ಅಲ್ಲ, ನೀವು ಹಡದ ಮಕ್ಕಳ ನಿಮಗ ಹಿಡಿಯಕಾಗವಲ್ದು. ಊರ್ ಮಂದಿ ಹಡ್ದಿದ್ ಮಕ್ಕಳನ್ನ ಸಾಲ್ಯಾಗಿನ ಟೀಚರ್ಗಳು ಹೆಂಗ್ ಸಂಭಾಳಿಸ್ತಿದ್ದಾರ? ಅದು ಅಂತ ನೀವ ಯವ್ವ, ಒಬ್ರ ಇಬ್ರ ಬೇ ಸಾವಿರ ಗಟ್ಲೆ ಹುಡುಗರು ಇರ್ತಾರ ಒಂದೊಂದ್ ಸಾಲ್ಯಾಗ. ಯವ್ವ ಯವ್ವ, ಗಟ್ಟಿ ಬಿಡು, ಒಂದ್ ಹಿಡಿದು ಎಲ್ಲಾರನು ಸಂಭಾಳ್ಸಾಕ. ಈ ಸುದ್ದಿ ಕೇಳ್ತೇನಲ್ಲ ಯವ್ವ, ಮಕ್ಕಳಂದ್ರ ಒಲ್ಲೆ ಅಂತತ್ವ ನನಗ. ಹ್ಮ್ ಹಿಂಗಂತಂದ ವಯಸ್ಸು ಮಿಕ್ಕ್ಯಾವ. ಹಂಗಾರ ಒಂದ್ ನಾಕ ನಾಕ ನೀನ ಹಡದು ಕೊಟ್ಟು ಬಿಡು ಪಾರಕ್ಕ. ಯಾಕ ಬೆಳ್ಳಿ, ನನಗೇನ ಹೊರಕತ್ತಾಗೈತಿ ನಿನಗ ಮಕ್ಕಳನ್ನ ಹಡದ್ ಕೊಡೋದು? ಮತ್ತ ಹೇಳಾಕ್ ಬಂದಿಯಲ್ಲ ವಯಸ್ಸು ಮಿಕ್ಕ್ಯಾವು ಅಂತ. ವಯಸ್ಸು ಹೋದರ ಹೋಗ್ಲಿ, ಬಂದರ ಬರ್ಲಿ, ನನಗೆ ಯಾವಾಗ ಬೇಕನ್ನಿಸ್ತೈತಿ ಅವಾಗ ಹೊಡಿತೇನಂತ. ಪಿಶ್ಯ, ನನಗೇನಾಗಬೇಕಾಗೈತಿ ಎಪ್ಪತ್ತು ವರ್ಷ ಕಡಿ. ಇದೇನಕ್ಕ ಪಾರಕ್ಕ, ಎರಡು ಮಂದಿ ಕೂಡಿದ್ರಂದ್ರ ಅಲ್ಲೇ ಜಗಳ ಐತಂದಂಗ. ಕೆಲಸಗೆಟ್ಟ ಅವ್ರದು ಇವ್ರದು ಅಕ್ಕಿದು ಇಕ್ಕಿದು ಚಾಡ ಮಾತಾಡ್ತಿದ್ರೆ ಇನ್ನ ಮಳೆ ಹತ್ತುವ ಇನ್ನ ಬರಬ್ಬರಿ ರೊಟ್ಟಿ ಕಟ್ಕೊಳ್ಳೋದು, ಹೊಲಕ್ಕ ಓಡೋದು. ಅಯ್ಯ, ಹೊಲಕ್ಕೆ ಹೋದ್ರೇನ ಮಾತಾಡೋದು ಬಿಡ್ತೇವಂತ ಮಾಡಿ ಏನ? ಇನ್ನ ಮನ್ಯಾಗ ಹಿಡದ್ ಬಿಟ್ಟು ಹಿಡದ್ ಬಿಟ್ಟು ಆದಂಗ ಆಕ್ಕತಿ. ಹೊಲ್ದಾಗ ಯಾರು ಚಾಡ ಕೇಳಿಸ್ಕೊಳ್ಳೋರು ಇರುವುದಿಲ್ಲ, ಜಲ್ಲ ಬಿಟ್ಟು ಮನಸ್ಪೂರ್ವಕವಾಗಿ ಮಾತಾಡ್ತೇವಿ. ಯವ್ವ ಸುಮ್ಕುಂದ್ರ ಪರಕ್ಕ, ನಿನಗಂತೂ ಹತ್ತಿಲ್ಲ ಕತ್ತಿಲ್ಲ. ನಾವು ಮಂದಿದು ಚಾಡ ಮಾತಾಡಿದ್ರು ನಮ್ಮತ್ತಿ ನಂದ ಚಾಡ ಮಾತಾಡಿ ಅಂತ ಲಬ ಲಬ ಹೋಕೊಂತಾಳ. ಹೊಲ್ದಾಗಿಂದ ಮನ್ಯಾಗ ಒಟ್ಟ ಉಸಾಬರಿ ಹೇಳಕ್ ಹೋಗ್ಬೇಡ. ಯವ್ವ ಲಕ್ಷ್ಮಕ್ಕ, ಸ್ವಸ್ತ್ಯಾರ್ ಬಂದ್ರ ಇನ್ನು ಈ ಮುದುಕಿಗೆ ಎಷ್ಟು ಹೆದರ್ತಿ ಯವ್ವ, ಹಾಗ ತಲೆ ಕೆಡಿಸ್ಕೊಂಡು. ಯವ್ವ ಪಾರಕ್ಕ, ಅತ್ತಿ ಕುಟ ನ್ಯಾಯ ಮಾಡಿ ಊರಾಗ ದೊಡ್ಡ ವಾಯ್ನಾಗಿ ನಿನ್ನಂಗ ನಾನು ಒಲ್ಲೆ ಯವ್ವ ವಾಯ್ನಾಗಕ ಏನ ಒಟ್ಟು ಸುಮ್ಮನ ಕುಂದ್ರು. ಚಲೋ ದಿಕ್ಕಿಗೆ ಹೇಳಕ್ ಕುಂತ್ರ ನನಗ ಬುದ್ಧಿ ಹೇಳ್ತಾ ಪಿಶ್ಯ, ನನಗೇನಾಗಬೇಕಾಗೈತಿ? ಲೇ ಪಾರಿ, ಅದಕ್ಕ ಹೇಳೋದು ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲಂತ. ಅಲ್ಲ ಶಾಂತಮ್ಮ, ಏನ ಹೊಲ್ದಾಗ ಹೊತ್ತು ಹೋಗ್ಲಿಕ್ಕ ಒಂದಿಟ್ಟು ಮಾತಾಡ್ತೇವ, ನಾವೇನ ಮಂದಿದ್ ಮಾತಾಡೋದಿಲ್ಲ, ನಮ್ ನಮ್ ಸಂಸಾರದ್ದು ಕತಿ ಮಾತಾಡ್ಕೊಂಡು ಒಟ್ಟು ಮನಸ್ಸು ಹಗುರು ಮಾಡ್ಕೊಂಡು ಬರ್ತೇವಿ. ವೈಜಿ ಶಾಂತಂದಮ್ಮ, ನಮ್ದ ಮಕ್ಕಳದು ಗಂಡಂದು ಮನಿದು ಸಂಸಾರದ ಸ್ವಲ್ಪ ಮಾತಾಡಿ ಹೇಳಿ ಕೇಳಿ ಬರ್ತೇವ್ರಿ. ಅಲ್ಲ ಶಾಂತಮ್ಮ, ಮೂಕ್ ರೊತ್ತದ್ಲೆ ಕೆಲಸ ಮಾಡಕ ಆಕ್ಕತನ? ಯಾಕಾಗುದಿಲ್ಲ, ನಾವು ಹಂಗ ಬ್ಯಾರಿ ಕಾಲ ಹೊರೆ ಮಾಡ್ತಿದ್ವಿ, ನಿಮ್ಮಂಗ ಬಾಯಿ ಬಡಾಯಿ ಮುಕ್ಕುಳ್ಳೊಡಾಯಿ ಅಂತ ಹೇಳಿ ಲೊಡ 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 ಮಾತಾಡ್ತಿದ್ದಿದ್ದೆಲ್ಲ. ಒಬ್ಬೊಬ್ಬಾಕಿ ಐದಾಳಿನ ಹೊರೆ ಮಾಡ್ತಿದ್ವಿ. ಅಲ್ಲ ಪರಕ, ಅಡಿಗೆ ಮನ್ಯಾಗ ಹೋಗಿ ಒಂದು ಚರಿಗೆ ನೀರು ತುಂಬಿಕೊಂಡು ಕುಡಿಯಂಗಿಲ್ಲ. ಆ ಐದಾಳಿಂದ ಹೊರೆ ಮಾಡ್ತಿದ್ಲಂತಿಕ್ಕಿ ನಮ್ಮತ್ತಿ. ಯವ್ವ ಯವ್ವ ಹೇಳಂದ್ರ ಅತೀಸ್ರಿ ಹೇಳ್ತಾಳ. ಲಕ್ಷ್ಮಕ್ಕ, ನಿಮ್ದು ಅತ್ತಿ ಸೊಸಿದು ಉಸಾಬರಿ ನನಗ ಮರೇ ಬೇಡವಾ. ಪಿಶ್ಯ ನೀ ಬಲ ನೀ ಬಲ. ಅಲ್ಲಲೇ ನೀವು ಅಷ್ಟೂರು ಏಸ್ ನೀರಾಗ ಮುಳುಗ್ತೀರಂತ ಹಾ ನನಗ್ ಗೊತ್ತಿಲ್ಲನ? ಹೌದ್ ತಗೋರ ಶಾಂತಮ್ಮ, ನಾವ್ ಐದ್ ಮಂದಿ ಎಷ್ಟು ನೀರಾಗ ಮುಣುಕ್ತೇವಲ್ಲ ಅಷ್ಟು ನೀರಾಗ ನೀವೊಬ್ಬಕ್ಕೆ ಮುಣುಗ್ತೀರಿ. ಏನ ಅಂತೀರಲೇ ಪಾರಿ? ಆ ಸೂರ್ಯ ಮುಳುಗ ಕುಂತಾನ, ಇನ್ನ ಸಂಜೆ ಹೊರೆ ಚಲೋ ಆಕ್ಕೇತಿ ಅಂದೆ. ಬಲು ಹೊರೆ ಮಾಡಿ ಬಕ್ಬರ್ಲೆ ಬೀಳಕಿ ನಮ್ಮವ್ವ ಪಾರವ್ವ. ಅಂದಂಗ ಲಕ್ಷ್ಮಕ್ಕ, ನಿನ್ ಹಿರೇ ಸೊಸಿಗೆ ಕಷ್ಟಪಟ್ಟು ಎಷ್ಟು ದೊಡ್ಡ ಸಾಲ್ಯಾಗ ಹೆಸರು ಹಚ್ಚಿ ಸಾಲಿ ಕಲ್ಸಿದ್ದೆಲ್ಲ, ಅದ್ನೆಲ್ಲ ಮರತ್ಲು ತಾಯಿ ಪಾಪ. ನೀ ಹೆಂಗದಿ ಎತ್ತಿ ಅಂತ ಕೇಳಾಕ ಒಂದು ಫೋನ್ ಹಚ್ಚಿಲ್ಲ. ಈ ಪಾರಿದ ಬರೇ ಊರೇ ಬೆಂಕಿಗೆ ತುಪ್ಪ ಸುರುವುದು. ಅರೇ ಅಮ್ಮಗೆ ಈ ಪಾರಂದ ಅಕ್ಕಂದ ಏನ್ ಮಾತಾಡ್ತಾರೋ ಏನಿಲ್ಲ. ಈ ಪಾರವನು ಬರೇ ತಿಂಡಿ ಮಾತ.
ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ ಪಾರಕ್ಕನ ಜಿಪುಣತನದ ಕಾಮಿಡಿ ವಿಡಿಯೋ ಹಾಕ್ರಿ ಅಂತ. ಸ್ನೇಹಿತರೆ, ಪಾರಕ್ಕನ ತವ್ರ ಮನ್ಯಾಗ ಎಷ್ಟು ಜಿಪುಣರದಾರ, ಆಕಿ ಎಷ್ಟು ಜಿಪುಣತನದಿಂದ ಆ, ಜೀವನ ಮಾಡ್ತಾಳ ಅಂತ ಹೇಳಿ ಒಂದು ದೊಡ್ಡ ವಿಡಿಯೋನ ಮಾಡೇನಿ. ಈ ವಾರದಾಗ ಆ ವಿಡಿಯೋನ ಹಾಕ್ತೇನೆ. ದಯಮಾಡಿ ಎಲ್ಲರೂ ಕೂಡ ತಪ್ಪದ ಆ ವಿಡಿಯೋನ ನೋಡ್ರಿ. ನಿಮ್ಮೆಲ್ಲರ ಬೆಂಬಲವನ್ನ ನನಗ ಕೊಡ್ರಿ ಸ್ನೇಹಿತರೆ. ಆ ವಿಡಿಯೋ ನೋಡಿ ನಿಮ್ಮ ಹೊಟ್ಟೆ ಹುಣ್ಣಾಗುವಷ್ಟು ನಗತೀರಾ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಕೂಡ ಆ ವಿಡಿಯೋನ ನೋಡಿ ಎಂಜಾಯ್ ಮಾಡ್ರಿ ಅಂತ ನಾ ಕೇಳ್ಕೊತೀನಿ. ಎತ್ತಿ ಫೋನ್ ಬರಾಕುಂತತಿ, ಯಾರ್ದನ? ಅಯ್ಯ, ಹಲೋ ಅಣ್ಣ, ಯಾರಂತ ಗುರ್ತಾಕತಿ? ಹಲೋ, ಯಾರೀ? ಎತ್ತಿ ಆರಾಮದಿಯಾ? ನೋಡಿದ್ರಲ್ಲ ಸ್ನೇಹಿತರೆ, ಲಕ್ಷ್ಮಕ್ಕನ ಫೋನ್ಗೆ ಯಾರೋ ಫೋನ್ ಮಾಡ್ಯಾರ. ವೀಕ್ಷಕರ, ಅವ್ರು ಯಾರಾಗಿರ್ಬೇಕನ್ನೋದು ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದ್ರಿಂದಾನೇ ಈ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರೋದು. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ನೀವು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ. ವೀಕ್ಷಕರ, ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಲೈಕ್ ಮಾಡ್ರಿ. ನಿಮಗೆ ಈ ವಿಡಿಯೋಗಳು ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.